ಊರಿಗೊಬ್ಬ ದೊಡ್ಡ ಸಾಹುಕಾರ, ಊರೊಳಗೆ ದೊಡ್ಡ ಸಾಹುಕಾರ ಇದಾರ. ನಿಮ್ಮ ಊರಾಗ ಅದಾರಿಲ್ರಿ ಸಾಹುಕಾರ? ಅದಾರ? ಸಾಹುಕಾರ ಇದ್ದಾರ, ಎಲ್ಲ ಊರಾಗ ಇರ್ತಾರ ಸಾಹುಕಾರ. ಊರೊಳಗೆ ಒಬ್ಬ ದೊಡ್ಡ ಸಾಹುಕಾರ ಇದ್ದ. ಏನ್ ಬಹಳ ಆಸ್ತಿ ಇತ್ತು, ಬಹಳ ರೊಕ್ಕಿತ್ತು. ಅವ ಒಂದು ಚಕ್ಕಡಿ ಮಾಡಿಸಿದ್ದ. ನೀವೆಂತ ಚಕ್ಕಡಿ ಮಾಡಿಸ್ತೀರಿಪ್ಪ? ನಿಮ್ಮ ಊರಾಗ ಚಕ್ಕಡಿ ಅದಾವು? ಎಂಥವು ಅದಾವು? ಕಟ್ಟಿಗೆ ಅದಾವು. ಆ ಊರಿನ ಸಾಹುಕಾರ ಎಂಥ ಚಕ್ಕಡಿ ಮಾಡಿಸಿದ್ದಂದ್ರೆ ಬಂಗಾರದ ಚಕ್ಕಡಿ ಮಾಡಿಸಿದ್ದವ. ಬಂಗಾರ ಚಕ್ಕಡಿ ಅಂದ್ರೆ ಬಂಗಾರ ಅಂದ್ರೆ ಮತ್ತೆ ಅದೇ ಡಸಕ್ಕ ಅಂತೈತಿ. ಯಾಕಂದ್ರೆ ಬಂಗಾರ ರೇಟ್ ಭಾಳ ಆಗೈತಿ. ಎಕ್ರೆ ಯಜಮಾನ್ರ ಬಂಗಾರ ರೇಟ್ ಭಾಳ ಕಡಿಮೆ ಐತನ್ರಿ? ಲಾಕ್ ಮ್ಯಾಲ ಐತಿ. ಎಕ್ರಿ ಲಾಕ್ ಮ್ಯಾಲ ಅದ. ಆ ಊರಿನ ಸಾಹುಕಾರ ಒಂದು ಚಕ್ಕಡಿ ಮಾಡಿಸಿದದು ಬಂಗಾರದಿತ್ತು. 1 ಕೋಟಿ ರೂಪಾಯಿದಿತ್ತಂತದು ಚಕ್ಕಡಿ, 1 ಕೋಟಿ ರೂಪಾಯಿದ ಚಕ್ಕಡಿ. ಅದಕ್ಕೆ ಎಂಥ ಎತ್ತುಗಳು ಹಾಕಿದ್ನಂತಂದ್ರೆ ಒಂದು ಎತ್ತಿಗೆ 50 ಲಕ್ಷ ರೂಪಾಯಿ, ಮತ್ತೊಂದು ಎತ್ತಿಗೆ 50 ಲಕ್ಷ ರೂಪಾಯಿ ಅಂತ. ಅದು ಎಷ್ಟರದಾತ ಎರಡು ಸೇರಿದ್ರೆ ಅದು 1 ಕೋಟಿ ರೂಪಾಯಿದಾಯ್ತು. ಆ ಎತ್ತಿನ ಗಾಡಿ 1 ಕೋಟಿ ರೂಪಾಯಿದು, ಆ ಎತ್ತುಗಳದವಲ್ಲ ಅದಕ್ಕೊಂದು ಕೋಟಿ ರೂಪಾಯಿದು. ಆ ಏನ್ ಎತ್ತಿನ ಗಾಡಿ ಓಡಿಸ್ತಿದ್ನಲ್ಲ ಅವಂಗ ಎಷ್ಟು ರೂಪಾಯಿ ಕೊಡ್ತಿದ್ರು ಅಂತಂತಂದ್ರ ಅವಂಗೊಂದು 25 ಲಕ್ಷ ಕೊಡ್ತಿದ್ನಂತ ಪಗಾರ. 25 ಲಕ್ಷ ರೂಪಾಯಿ ಪಗಾರ ಕೊಡ್ತಿದ್ನಂತ ಆ ಚಕ್ಕಡಿ ಹೊಡೆಯವಂಗ. ಅದಕ್ಕ ಹೊಸ ಚಕ್ಕಡಿ ಮಾಡಿಸಿದ್ದ, ಎತ್ತುಗಳು ತಂದಿದ್ದ. ನಮ್ಮ ಭಾಗದಾಗ ನಾವೆಲ್ಲ ಎಳ್ಳಾಮಾಸಿ ಮಾಡ್ತೀವಿ, ಗೊತ್ತಿಲ್ಲ ನಿಮಗೆ? ಹೊಲಕ್ಕೆ ಹೋಗಿ ಚರ್ಗ ಚಲ್ತೀವಿ, ಮಾಡ್ತೀರಿಲ್ಲ ನೀವು? ಎಲ್ಲ ಶೇಂಗಾ ಹೋಳಿಗೆ ಆದ ನಿನ್ನೆಲ್ಲ ತೊಗೊಂಡು ಹೋಗಿ ಚರ್ಗ ಚೆಲ್ಲಿ ಬರ್ತೀವಿ ನಾವು ಹೊಲಕ್ಕೆ ಹೋಗಿ. ಅವಾಗ ಹೆಂಡತಿ ಮಕ್ಕಳಿಗೆ ಅಂದಂತ, ಬಂಗಾರದ ಚಕ್ಕಡಿ ಮಾಡಿಸಿನಿ, 50-50 ಲಕ್ಷ ಕೊಟ್ಟುಗಳು ಎತ್ತುಗಳು ತಂದೀನಿ, ಹಾಗಾಗಿ ಎಲ್ಲ ಅಡಿಗೆ ಎಲ್ಲ ಪದಾರ್ಥಗಳು ಮಾಡ್ರಿ, ಅಷ್ಟ್ರು ಸೇರ್ಕೊಂಡು ಚಕ್ಕಡ್ಯಾಗ ಕುತ್ಕೊಂಡು ಹೊಲಕ್ಕೆ ಹೋಗಿ ಆರಾಮ ಆನಂದದಿಂದ ಊಟ ಮಾಡಿ ಬರೋನು ಬಂಗಾರ ಚಕ್ಕಡಿ ಒಳಗಂತ ಅಂದಂತ ಗಂಡ. ಅವಾಗ ಎಲ್ಲ ಮನ್ಯಾಗ ತಯಾರಾಗಿ ಎಲ್ಲ ಅಡಿಗೆ ಮಾಡ್ಕೊಂಡು ಚಕ್ಕಡ್ಯಾಗ ಇಟ್ಕೊಂಡು ಹೊಂಟ್ರ ಅವ್ರು. ಹೋಗ್ಬೇಕಾದ್ರ ಅಗಸಿ ಅಂತ ಬರ್ತಾವ ಊರಾಗ, ಗೊತ್ತ ನಿಮಗೆ? ನಿಮ್ಮ ಊರಾಗ ಅಗಸಿ ಐತಿ? ಎಲ್ಲಿ ಅದು? ಹಾಂ, ಒಟ್ಟು ಐತಿ ಅನ್ನೋದು ಗೊತ್ತೈತಿಲ್ಲ. ಒಬ್ರೊಬ್ರು ಅಗಸಿನೇ ನೋಡಿರಂಗಿಲ್ಲ ಊರಾಗಿದ್ರು. ಹಂಗ ಊರೊಳಗೆ ಅಗಸಿತ್ತಲ್ಲ, ಆ ಅಗಸಿ ದಾಟ್ಬೇಕನ್ನಟ್ಟಿಗೆ ಆ ಬಂಗಾರ ಚಕ್ಕಡಿ ಮುರಿದು ಬಿದ್ದು ಬಿಡ್ತು ಅಲ್ಲಿಗೆ. ಅದ್ರ ಅಚ್ಚ ಮುರಿತು. ಅಚ್ಚಂದ್ರ ಬುಡಕ್ ಇರ್ತತ್ರ ಅದು, ಹಿಂಗೆ ದೊಡ್ಡ ದಿಂಡು ದಿಂಡಗಂತ ಹಿಂಗೆ ಇರ್ತದೆ. ಅದು ಮುರಿದು ಬಿಡ್ತು. ಅದು ಮುರಿದು ಗಾಲೆಲ್ಲ ಕಡೆಕಾಗಿ ತೆಳಗ್ ಬಿತ್ತಲ್ಲ, ಸಣ್ಣ ಪುಟ್ಟ ಗಾಯಗಳಾಗಿದ್ದು ಏನು ಅಡಿಗೆ ಮಾಡ್ಕೊಂಡ್ರೆ ಅವೆಲ್ಲ ಚೆಲ್ಲಿಬಿಟ್ಟು ರೋಡಿನೊಳಗೆ. ಭಾಳ ಬೇಜಾರಾಗಿಬಿಡ್ತು ಸಾಹುಕಾರ. ಕಾಲು ಪೆಟ್ಟಾಯ್ತು, ಮೈಯೆಲ್ಲ ಪೆಟ್ಟಾಯ್ತು. ಅವಾಗ ಇಳಿದು ನೋಡ್ಬೇಕಾದ್ರೆ ಎಲ್ಲಿ ಏನು ತೊಂದರೆ ಆಗೈತಿ, ಬಂಗಾರದ ಮಾಡಿಸಿನಿ ಕೋಟಿ ರೂಪಾಯಿ ಕೊಟ್ಟು ಎಲ್ಲಿ ಏನು ತೊಂದರೆ ಆಗೈತೆ ಅಂತ ತಿಳ್ಕೊಂಡು ನೋಡ್ಬೇಕಾದ್ರೆ ಅಲ್ಲೊಬ್ಬ ರೈತ, ಸಾಮಾನ್ಯ ರೈತ ಬರ್ತಾ ಇದ್ದ. ಅವಾಗ ಅಲ್ಪ ನಾನಂತರ ಕೋಟಿ ರೂಪಾಯಿದು ಕೊಟ್ಟು ಎತ್ತಿನ ಗಾಡಿ ಮಾಡಿಸೀನಿ, ಆದ್ರೆ ಎದಕ್ಕೆ ಮುರಿದು ಬಿತ್ತಂತ ನನಗೆ ಗೊತ್ತಾಗ್ಲಿಲ್ಲ. ಮತ್ತು ಸಾವ್ಕಾರ ಲೆಕ್ಕಂದ್ರೆ ಹಂಗ ಕೈಯಾಗ ಆಳಿರ್ತಾವ, ನೋಡ್ಬೇಕು ಅವು. ಅದಕ್ಕೆ ನೀವು ಒಟ್ಟು ನಿಂತಿಯಲ್ಲಪ್ಪ ಸ್ವಲ್ಪ ನಮ್ಮ ಚಕ್ಕಡಿ ಸುತ್ತ ಹರಿದು ಎತ್ತಿನ ಗಾಡಿ ಸುತ್ತ ಹರಿದು ಸ್ವಲ್ಪ ನೋಡಿ ಎಲ್ಲಿ ಏನಾಗೈತಿ ಎದಕ್ಕೆ ಬಿತ್ತಂತ ನೋಡು ಅಂತಂದಾಗ ಆ ರೈತ ಆ ಚಕ್ಕಡಿ ಸುತ್ತ ಹರಿದು ನೋಡಿದ್ನಂತ, ಸಾವ್ಕಾರ ನೀವು ಫೇಲ್ ಆದ್ರಿ ಅಂದಂತ. ಸಿಟ್ಟು ಬಂದ್ಬಿಡ್ತು ಸಾವ್ಕಾರ. ಅಲ್ಲ ಮಗನ, ನನಗೆ ಫೇಲ್ ಆದ್ರೆ ಅನ್ನವ, ನೀ ಯಾವಲೇ ಹುಟ್ಟಿದವ, ನನಗೆ ಯಾರೂ ಇನ್ನೂ ಹುಟ್ಟೇ ಇಲ್ಲ, ನನಗೆ ಅನ್ನವ ಹುಟ್ಟಿಲ್ಲ, ನೀ ಯಾವ ಅಂದ್ರಂತವ್ರು. ಹಿಂಗಂದ ಫೇಲ್ ಹಾಕಿರ್ ನೋಡ್ರಿ ನೀವು ಅಂದಂತವ, ಹಿಂಗಂದ ಫೇಲ್ ಹಾಕಿರ ಅಂದ್ರಂತ. ಅಂದ ಕುಣ ಅಲ್ಲೋ ಮಗ, ನಾ ಹೆಂಗ ಫೇಲ್ ಆದ್ನೆ, ಏನು ತಪ್ಪದ, ಕೋಟಿ ರೂಪಾಯಿದದ ನನ್ನ ಬಂಗಾರ ಚಕ್ಕಡಿ, ಏನದ ಕಿಮ್ಮತ್ತು ಬಾಳದ, ಎತ್ಕೊಳ್ಳೋ ಕಿಮ್ಮತ್ತದ, ಅದನ್ನ ಓಡಿಸೋನಿಗೆ ಕಿಮ್ಮತ್ತು ಬಾಳದ, ನಾವು ಕುಂತೋರಿಗೆ ಕಿಮ್ಮತ್ತದ ಅಂತಂದಾಗ ಸೌಕಾರ್ರೆ ಬಹಳ ನಿಧಾನದಿಂದ ಮಾತಾಡ್ರಿ, ನೀವು ಫೇಲ್ ಆದ್ರಿ, ಎದಕ್ ಫೇಲ್ ಆದ್ರಿ ಅಂತಂದ್ರ ನೀವು ಕೋಟಿ ರೂಪಾಯಿ ಕೊಟ್ಟು ಬಂಗಾರ ಚಕ್ಕಡಿ ಮಾಡಿಸಿದ ಕಿಮ್ಮತ್ತಾಗೋದಿಲ್ಲ, 10 ರೂಪಾಯಿದ ಕೀಲ್ ಹಾಕಿಲ್ಲಲ್ರಿ ಅದಕ್ಕೆ ಬಿತ್ತು ನೋಡು ಅಂತಂದು ಬಿಟ್ನಂತವ ರೈತ. 10 ರೂಪಾಯಿದ ಕೀಲ್ ಹಾಕಿಲ್ಲ ನೀವು, ಅದಕ್ಕೆ ಬಿತ್ತು ನಿಮ್ಮ ಚಕ್ಕಡಿ ಅಂತ ತಿಳ್ಕೊಂಡು ಅಂದಾಗ ಆ ಚಕ್ಕಡಿ ಈ ದೇಹ ಅನ್ನುವಂಥ ಚಕ್ಕಡಿ ಬೇರೆ ಇಲ್ಲ. ಅದಕ್ಕೆ ಹೆಂಗ ಕೀಲು ಬಹಳಷ್ಟು ಮುಖ್ಯ ಅಲ್ಲ, 10 ರೂಪಾಯಿ 15 ರೂಪಾಯಿ ಕೀಲ್ ಹೆಂಗ ಬಹಳಷ್ಟು ಮುಖ್ಯ. ಆ ಚಕ್ಕಡಿ ಸರ್ವಾಂಗ ಸುಂದರವಾಗಿ ನಡಿಬೇಕು ರೋಡಲ್ಲಿ ಅಂತಂದ್ರ ಅದಕ್ಕೆ ಹೆಂಗ ಕೀಲು ಬಹಳ ಮುಖ್ಯ ಅಲ್ಲ, ಅದಕ್ಕೆ ಈ ದೇಹಕ್ಕೂ ಕೂಡ ಶರಣರ ನುಡಿ ಗಡನವೇ ಕಡಗೀಲು ಕಾಣ ರಾಮನಾಥ ಅಂತ ತಿಳ್ಕೊಂಡು ಜೇಡ್ರ ದಾಸಿಮಯ್ಯ ಹೇಳಿದ್ರು. ಹಾಗಾಗಿ ಈ ಕಾಯ ಈ ಚಕ್ಕಡಿನೂ ಚಂದ ನಡಿಬೇಕಂತಂದ್ರೆ ಇಂಥ ಗುರುಗಳ ಆಶೀರ್ವಚನ ಇದಕ್ಕೆ ಕೀಲಾಗಬೇಕು ಅಂದಾಗ ಜೀವನ ಸರಿಯಾಗಿ ಮಾರ್ಗದೊಳಗೆ ನಡೀತದೆ ಅನ್ನುವಂಥದ್ದು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥ ವಿಚಾರ. ಹಾಗಾಗಿ ಮತ್ತೆ ಮುಂಜಾನೆ ಬಂದು ನೋಡ್ರಿ, ಏನೋ ಎಲ್ಲ ಸಿಗ್ತಾವಂತ ಅಂಗಡಿ ಹೆಸರಾಕಿ ಮತ್ತು ಒಂದು ಕ್ವಿಂಟಲ್ ಉಣ್ಣಿ ಸಿಗ್ತಾವ ನನ್ನಂತ. ಎಷ್ಟು ಉಣ್ಣಿ ಅದಾವಿಲ್ಲಿ, ಮುರಗ ಉಣ್ಣಿ ಅದಾವಿಲ್ಲ, ಅದಾವಲ್ಲ? ಕಮತ್ತಿದ್ರೆ ಎತ್ತು ಕಮತ್ತಿದ್ರೆ ಗೊತ್ತಾಕ ಉಣ್ಣಿ ಅನ್ನೋದು. ಒಂದು ಕ್ವಿಂಟಲ್ ಉಣ್ಣಿ ಬೇಕು, ಮತ್ತೆ ಹೆಂಗ್ ಮಾಡ್ತಿ, ತೂಕಕ್ಕೆ ಹಚ್ಚಿ ಕೊಡು ಅಂತಂದಾಗ ಇವ ಗಾಬರಿ ಆತು. ಮತ್ತ ಅಜ್ಜಾರ್ ಕಡೆ ಬಂದ, ಮತ್ತ ಅವರ ಹೇಳಿದ್ರಲ್ಲ, ಅಜ್ಜಾರ್ ಕಡೆ ಬಂದು ಅಜ್ಜಾರ ನನಗೆ ಮಿಕ್ಕಿ ಬಿಟ್ಟೆ ತಿಲಿಗ್ ಬಂದೈತಿ, ಮತ್ತು ಕ್ವಿಂಟಲ್ ಉಣ್ಣಿ ತಂದು ಕೊಡು ಅನ್ನಕತ್ತಾನ. ಇಡೀ ಒಂದು 10 ಹಳ್ಳಿ ತಿರುಗಾಡಿದ್ರೆ ಒಂದು ಅರ್ಧ ಪಾವು ಕಿಲೋ 250 ಗ್ರಾಮ್ ಉಣ್ಣಿ ಸಿಗುದಿಲ್ಲ, ಮತ್ತು ಒಂದು ಕ್ವಿಂಟಲ್ ಉಣ್ಣಿ ಹ್ಯಾಂಗ ತರ್ಲಿ ಅಂತ ಕೇಳಿದಾಗ ವಿಚಾರ ಮಾಡಬೇಡಪ್ಪ, ಅಂತವ್ರು ಅದೇ ಇದ್ದೇ ಇದ್ದಾರೆ ಭೂಮಿ ಮ್ಯಾಗ. ನಿನ್ನ ಅಂಗಡಿ ಮುಂದೆ ಒಂದು ಪಾಟಿಗಲ್ಲು ಐತಲ್ಲ, ಪರಿಸಿ ಐತಲ್ಲ, ಆ ಪರಿಸಿ ಎತ್ತನ್ನು ಎತ್ತಿದ ಮ್ಯಾಗ ಅವಂಗೆ ಎಷ್ಟು ಬೇಕಷ್ಟು ಉಣ್ಣಿ ಸಿಗ್ತಾವು, ತೂಕ ಹಚ್ಕೊಂಡು ಹೋಗಲ್ಲಕ್ಕಂದಾಗ ಇವ ಹೋಗಿ ಏನು ಬೇಕ್ರಿ ಅಂತ ತಿಳ್ಕೊಂಡು ಗಿರಾಕಿ ಕೇಳಿದಾಗ, ನನಗೊಂದು ಕ್ವಿಂಟಲ್ ಉಣ್ಣಿ ಬೇಕಂತಂದಾಗ, ನೋಡ್ರಿ ನೀವು ನಿಂತಿರಲ್ಲ ಆ ಪಾಟಿಗಲ್ಲಿ ಎತ್ತರಿ, ಆ ಪರ್ಶಿ ಎತ್ತರಿ, ಅಲ್ಲಿ ಸಿಗ್ತಾವ ಉಣ್ಣೆ ಅಂತ ತಿಳ್ಕೊಂಡು ಹೇಳಿದಾಗ ಅವ ಗಿರೇಕಿ ಆ ಪಾಟಿಗಲ್ಲಿ ಹಿಂಗೆ ಎತ್ತಬೇಕಾದ್ರೆ, ಹಿಂಗೆ ಎತ್ತಿನ ಬಿಟ್ಟಿದ್ದಿಲ್ಲ, ಎತ್ತಬೇಕಾದ್ರೆ ಅಲ್ಲಿರ್ತಕ್ಕಂಥ ಎಲ್ಲ ಉಣ್ಣಿಗಳು ಮೈ ತುಂಬ ಏರಿ ರಕ್ತ ಹಿಂಜಿ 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 ನರಸಾಗಿಬಿಟ್ರಿ, ಅಶಕ್ತಾಗಿ ತೆಳಗ್ ಬಿದ್ದ. ಅವಾಗ ಅವನ ಬಾಯಾಗ ಏನ್ ಮಾತು ಬಂತಂದ್ರೆ, ಏ ಭಗವಂತ, ಏ ಗುರು, ನೀನ್ ಎಲ್ಲಿದೆಯಪ್ಪ, ನೀನು ಪರೀಕ್ಷೆ ಮಾಡಿದ್ದ ಸಾಕಾಯ್ತು, ನನಗೆಲ್ಲ ಪರೀಕ್ಷೆ ಮಾಡಿದೆ, ಇದಕ್ಕೆ ಮೋಕ್ಷ ಅನ್ನುವಂಥದ್ದು ಕೊಟ್ಟು ಬಿಡು ಅಂತ ತಿಳ್ಕೊಂಡು ಉಣ್ಣೆಲ್ಲ ಮೈಗೇರಿ ರಕ್ತ ಹಿಂಜಿದ್ವಲ್ಲ, ಆ ವ್ಯಕ್ತಿಗೆ ಮೋಕ್ಷವನ್ನು ದಯಪಾಲಿಸಿದವರು ಮುಳುಗುಂದ ಬಾಲಲಿಲ್ಲ ಮಹಾಂತ ಶಿವಿಗಳಂತ ಈ ಜಗತ್ತಿಗೆ ಆಗ್ತಾರೆ ಅನ್ನುವಂಥದ್ದು ನಾವು ಅರ್ಥ ಮಾಡ್ಕೋಬೇಕು ಅನ್ನುವಂಥದ್ದು. ಹಾಗಾಗಿ ಹೇಳುವಂಥ ವಿಚಾರ ಏನಂತಂದ್ರ, ಗುರುವಿನ ಕೊಂಡಾಡಬೇಕು, ಅಲ್ಲುಗಳಿಬಾರ್ದು ಅನ್ನುವಂಥದ್ದು ನಾವು ಮನದಟ್ಟು ಮಾಡಿಕೋಬೇಕು. ಎಂಥ ಗುರುನೇ ಇರ್ಲಿ ಅವ, ಒಟ್ಟು ಸಮರ್ಥ ಗುರುವಿನನ್ನು ನಾವು ಕೊಂಡಾಡ್ತೀವಿ ಅಂತಂತಂದ್ರೆ, ಸಮರ್ಥರನ್ನ, ಧೈರ್ಯಶಾಲಿಗಳನ್ನ, ಒಳ್ಳೆ ಹಾದಿ ಒಳಗೆ ಹಿಡಿಸ್ತಕ್ಕಂಥ ಗುರುಗಳನ್ನ ನಾವು ಪಾಲನೆ ಮಾಡ್ತೀವಿ ಅಂತಂತಂದ್ರೆ ನಮಗೆಲ್ಲ ಕಷ್ಟ ನಷ್ಟಗಳನ್ನ ಪರಿಹಾರ ಮಾಡ್ತಕ್ಕಂಥ ಶಕ್ತಿ ಅದು ಗುರುವಿನ ಪಾದದಲ್ಲಿ ಇದೆ, ಗುರುವಿನ ಶಕ್ತಿಯಲ್ಲಿ ಇದೆ ಅಂತಕ್ಕಂಥದ್ದು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಈ ಬದುಕು ಇದು ಹಸನಾಗಬೇಕಂತಂದ್ರೆ ಒಬ್ಬ ಗುರು ಬೇಕು ಅಂತ ಪ್ರತಿನಿತ್ಯ ಕೂಡ ಒಂದೊಂದು ವಿಚಾರಗಳನ್ನು ತಮ್ಮೆದುರಿಗೆ ಮಂಡಿಸ್ತೀನಿ. ಯಾವಾಗ ಗುರುವಿನ ಸ್ಮರಣ ಮಾಡಬೇಕು, ಯಾವಾಗ ಭಗವಂತನ ಸ್ಮರಣ ಮಾಡ್ಬೇಕಂತಂದ್ರೆ ದೇಹ ಸದೃಢ ಇದ್ದಾಗ ಮಾತ್ರ ಮಾಡ್ಬೇಕಾಕತಿ. ದೇಹ ಅದು ಸದೃಢವಾಗಿರ್ಬೇಕು, ಅಂದ್ರೆ ಗಟ್ಟಿರ್ಬೇಕಂತಾರೆ. ದೇಹ ಗಟ್ಟಿರ್ಬೇಕದು, ಆ ಭಗವಂತನ ನೆನೆಯಾಕೂ ಗಟ್ಟಿರ್ಬೇಕು, ಗುರುವಿನ ಸ್ಮರಣ ಮಾಡ್ಬೇಕಂದ್ರೂ ಗಟ್ಟಿರ್ಬೇಕು. ಎಲ್ಲ ಗಟ್ಟಿದ್ದಾಗ ಮಾಡಿದ್ರೆ ಅದು ಸೂಕ್ತ ಅಂತ ಹೇಳ್ತಾರೆ ಅವ್ರು. ನೆರೆ ಕನ್ನೆಗೆ ತೆರೆಗಲ್ಲಕ್ಕೆ ಶರೀರು ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದ ಪೊಳೆಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ, ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ ಅಂತಾರೆ ಬಸವಣ್ಣನವ್ರು. ಎಂಥ ಅದ್ಭುತ ಮಾತು ಹೇಳ್ತಾರೆ, ಎಂಥ ಅದ್ಭುತ ಮಾತು. ಯಾವಾಗ ಆ ಭಗವಂತನ ಸ್ಮರಣ ಮಾಡಬೇಕು, ಪೂಜೆ ಮಾಡಬೇಕು, ಅವನನ್ನು ಯಾವಾಗ ನೆನಿಬೇಕಂತಂದ್ರೆ ಕೈಯೆಲ್ಲ ಗಟ್ಟಿದ್ದಾಗ ಮಾಡಬೇಕು, ಚರ್ಮ ಎಲ್ಲ ಜೋತ್ ಬಿದ್ದಾಗ ಅಲ್ಲ. ಚರ್ಮ ಗಟ್ಟಿರ್ಬೇಕು, ಕೈ ಗಟ್ಟಿರ್ಬೇಕು, ಕಾಲು ಗಟ್ಟಿರ್ಬೇಕು, ಕಣ್ಣು ಸುರಕ್ಷಿತದಿಂದ ಕಾಣುತ್ತಿರ್ಬೇಕು, ಕಿವಿ ಕೇಳ್ತಿರ್ಬೇಕು. ಇವೆಲ್ಲ ಗಟ್ಟಿದ್ದಾಗ ಆ ಭಗವಂತನ ಸ್ಮರಣ ಮಾಡಬೇಕು, ಗುರುವಿನ ಕೊಂಡಾಡಬೇಕು. ಅಂದ್ರೆ ಒಂದು ಮೋಕ್ಷಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ, ಸದ್ಗತಿ ಹೊಂದುತ್ತದ ಈ ಜೀವನ ಅಂತ ತಿಳ್ಕೊಂಡು ಹೇಳ್ತಾರೆ. ಅನೇಕರು ಹೇಳ್ಕೊಂತ ಬರ್ತಾರೆ. ಈಗ ನೋಡಿ, ಈಗ ನಿಮಗೆ ಕಾಲು ಬ್ಯಾನಿದಾವ, ಕಾಲು ಬ್ಯಾನಿದಾವಿಲ್ಲ, ಕಾಲು ಬ್ಯಾನಿಗೆ ನೀವು ತೆಳಗ್ ಕುಂಡಿರ್ತೀರಿ, ಎಲ್ಲಿ ಒಟ್ಟ ಕುರ್ಚಿ ಇಲ್ಲ ಅಂತ ಅನ್ಕೋರಿ. ನೀವು ಕೆಳಗ್ ಕುಂತಾಗ ಏಳ್ಬೇಕಾದ್ರ ಶಿವ ಶಿವ ಎಂಥದ್ದು ಕೊಟ್ಟೆಪ್ಪ, ಕಾಲ ಎಷ್ಟು ತ್ರಾಸಕ್ಕಂತ ಕಾಲ ಮ್ಯಾಲೆ ಕೈ ಊರ್ ಎದ್ದೇಳ್ತೀರಿ.
ಯಾವಾಗ? ತೆಳಗ್ ಕುಂತಾಗ. ಅವಾಗ ಶಿವಶಿವ ಅಂತೀವಿ. ಅವಾಗ ಭಗವಂತ ನೆನಪಕ್ಕನ, ಗುರು ನೆನಪಕ್ಕನ. ಏನ ಚಂದ ತಿರುಗಾಡಗ ಗುರು ನೆನಪಾಗಂಗಿಲ್ಲ. ಚಲೋತ್ನ್ಯಾಗ ಮನಿ ಮ್ಯಾಲ ಮನಿ ಕಟ್ಟಿಸಿ ಬಾಳೆ ಮಾಡತ್ನ್ಯಾಗ ಗುರು ನೆನಪಾಗುದಿಲ್ಲ, ದೇವ್ರ ನೆನಪಾಗುದಿಲ್ಲ. ಯಾವಾಗ ನೆನಪಾಕ್ಕನಂದ್ರ ಮರಣ ಹತ್ರ ಬರ್ತಿರ್ತೈತಿ, ಸಾವು ಹತ್ರ ಬರ್ತಿರ್ತದ. ಕಾಲ ಕುಂತ್ರ ಏಳಾಕ್ ಬರುದಿಲ್ಲ, ಎದ್ರ ಕುಂದ್ರಾಕ್ ಬರುದಿಲ್ಲ. ಅಂತ ಟೈಮ್ನಾಗ ಭಗವಂತನ ಬಹಳ ಸ್ಮರಣ ಮಾಡೋದು. ಏನ್ ಅವನ ಮನಿಗೆ ತಂದು ಕುಂದ್ರಿಸ್ತೇವನ್ನೋ ಮಟ್ಟಿಗೆ ಅವನ ಸ್ಮರಣ ಮಾಡೋದು ಹಗಲಿಲ್ಲ. ಅದು ಎಲ್ಲ ಯಾವಾಗ ಮಾಡಬೇಕು ಅಂತಂತಾರಂತಂದ್ರೆ ಶರಣರು ಅದೆಲ್ಲ ಸದೃಢ ಕಾಯ ಇದ್ದಾಗ ಮಾಡ್ಬೇಕಂತ ಹೇಳ್ತಾರ ಅವರು. ಈಗ ಅವೆಲ್ಲ ಅಸ್ತವ್ಯಸ್ತ ಆದಾಗ, ಕಾಲು ಬ್ಯಾನ ಆದಾಗ, ಕೈ ಬ್ಯಾನ ಆದಾಗ, ಸರಿಯಾಗ ಕಣ್ಣು ಕಾಣ್ಲಾರ್ದಾಗ ಮನ್ಯಾಗ ಏಳ್ಬೇಕಾದ್ರ ಕುಂದಿರ್ಬೇಕಾದ್ರ ಶಿವ ಶಿವ ಗುರು ಶಿವ ಶಿವ ಗುರು ಅಂತೀವಿ. ನಾವು ಮನ್ಯಾಗಿದ್ದು ಹೆಂಡತಿ ಮಕ್ಕಳಿಗೆ ಸ್ವಸ್ಥರಿಗೂ ಬ್ಯಾಸರ ಹಾಕ್ತೀವಿ ಸಾಯ್ಬೇಕಾದ್ರೆ ನೆನಪು ಮಾಡಿಕೊಂಡ್ರೆ. ಈ ಕಾಯ ಸದೃಢ ಇದ್ದಾಗ ಸ್ಮರಿಸಿದೆ ಅಂತಂದ್ರೆ ಯಾರಿಗೆ ತೊಂದ್ರೆ ಇಲ್ಲ. ಮತ್ತೆ ಎಲ್ಲ ಗಟ್ಟಿದ್ದಾಗನೇ ಮಾಡ್ಬೇಕಂತ ಹೇಳ್ತಾರ. ಅವಾಗ ಒಂದು ಬದುಕಿಗೆ ಬೆಲೆ ಬರ್ತದ, ಒಂದು ಕಾಯಕ್ಕೆ ಬೆಲೆ ಬರ್ತದ ಅಂತ ಹೇಳ್ತಾರ ಅವರು. ಕಾಯಕ್ಕೆ ಬೆಲೆ ಬರ್ತದ. ಈಗ ನೋಡಿ, ಈ ಭೂಮಿ ಮೇಲೆ ಎಲ್ಲದಕ್ಕೂ ಬೆಲೆ ಇದೆ. ಏನು ನಾವು ಮನೆಯಾಗಿರ್ತಕ್ಕಂಥವ್ರೆಲ್ಲ ಸಂಸಾರ ಮಾಡ್ತೀವಿ, ವ್ಯವಹಾರಿಕವನ್ನೆಲ್ಲ ನೋಡ್ಕೊಂತೀವಿ ಅಂತಂತಂದ್ರೆ ಎಲ್ಲದಕ್ಕೂ ಬೆಲೆಯನ್ನು ಕೊಟ್ಟಾನ ಭಗವಂತ. ಈಗ ನೀವು ರೇಷನ್ ಅಂಗಡಿಗೆ ಹೋಗ್ತೀರಿ, ರೇಷನ್ ತರ್ತೀರಿಲ್ರಿಪ್ಪ? ತರ್ತೀರಿ. ಅದಕ್ಕೊಂದು ಬೆಲೆ ನಿಗದಿ ಮಾಡ್ಯಾನ. ಅನೇಕ ರೀತಿಯೊಳಗೆ ವಸ್ತುಗಳನ್ನ ಖರೀದಿ ಮಾಡ್ತೀವಿ, ಅದಕ್ಕೆಲ್ಲ ಬೆಲೆ ಇಟ್ಟಾನ. ಈಗ ನಾವೆಲ್ಲ ಫೋನ್ ಖರೀದಿ ಮಾಡ್ತೀವಿ, ಫೋನಿಗೆ ಬೆಲೆ ಇಟ್ಟಾನೆ, ಹಾಕೊಳ್ತಕ್ಕಂಥ ಬಟ್ಟಿಗೆ ಬೆಲೆ ಇಟ್ಟಾನ. ಆದ್ರೆ ನೋಡಿ, ಈ ಶರೀರಕ್ಕೆ ಬೆಲೆ ಇಟ್ಟಿಲ್ಲ. ಇಟ್ಟಾನೇನ್? ಇದಕ್ಕೆ 100 ರೂಪಾಯಿ ಅಂತ ಇಟ್ನೇನ್, 1000 ರೂಪಾಯಿ ಅಂತ ಇಟ್ನೇನ್, ಲಕ್ಷ ರೂಪಾಯಿ ಅಂತ ಇಟ್ನೇನ್? ಇಟ್ಟೇ ಇಲ್ಲ. ಯಾಕಂದ್ರೆ ಇದು ಬೆಲೆ ಬಾಳೋದು ಅಲ್ಲ ಅಂತ ಗೊತ್ತೈತಿ, ಅದಕ್ಕೆ ಇಟ್ಟಿಲ್ಲ. ಆದ್ರೆ ಇದು ಬೆಲೆ ಹೆಂಗ ಬಾಳ್ಬೇಕಂತಂದ್ರೆ ಎಲ್ಲರ ಕೂಟಕ್ಕೆ ಹೌದು ಅನ್ಸ್ಕೊಂಡ್ರೆ ಈ ಕಾಯಕ್ಕೆ ಬೆಲೆ ಬರ್ತದಂತ ಅಂತಾರೆ ಶರಣರು. ಈ ಕಾಯಕ್ಕೆ ಅವಾಗ ಬೆಲೆ ಬರ್ತದ, ಹೌದು ಅನ್ಸ್ಕೋಬೇಕು. ಅಂದಾಗ ಮಾತ್ರ ಈ ಕಾಯಕ್ಕ ಇದು ಬೆಲೆ ಬರ್ತದ ಅಂತ ಹೇಳ್ತಾರ ನೋಡಿ. ಈಗ ನೋಡಿ, ಈಗ ನಿಮ್ಮ ಊರೊಳಗೆ ಗುಡಿ ಭಾಳ ಅದಾವ, ಅದಾವಿಲ್ರಿಪ್ಪ ಗುಡಿ? ಅದಾವಿಲ್ರಿ ಗುಡಿ? ಗುಡಿ ಭಾಳ ಅದಾವ. ನೀವೇನ್ ಮಾಡ್ತೀರ ಅಮಾಸಿಗೆ? ಕಾಯಿ ತಗೊಂಡು ಹೋಗ್ತೀರಿಲ್? ಕಾಯಿ ತಗೊಂಡು ಹೋಗಿ ಕರ್ಪೂರ ಬೆಳಿಗ್ಗೆ ಹೊಡ್ಕೊಂಡ್ ಬರ್ತೀರಿ. ಆ ಕಾಯಿ ಒಡೆದ್ರೆ ಏನಿರ್ತದ ಕಾಯಿ ಒಳಗ? ಏನಿರ್ತದ್ರಿಪ್ಪ ಕಾಯಿ ಒಳಗ? ಏನಿರ್ತದ ಹೇಳ್ರಿ? ಕಾಯಿ ಒಳಗ ಏನಿರ್ತದ? ಕಾಯಿ ಹೊಡಿತೀವಿ, ಏನಿರ್ತೈತಿ?
ಏನಿರ್ತದ್ರಿಪ್ಪ? ಕಾಯಿಯರ ಮುಟ್ಟಿರೇ ಮುಟ್ಟಿಲ್ಲ ನೀವು? ಕಾಯರ ಒಡೆದಿರಿಲ್ಲ? ಏನ್ ನೋಡೇ ಇಲ್ಲ ಕಾಯಿ? ನೋಡಿರಿ? ಏನಿರ್ತದ ಕಾಯಿ ಒಡೆದ್ರ? ಕೊಬ್ಬರಿ ಇರ್ತದಲ್ಲ, ಕೊಬ್ಬರಿ ನೀರು ಇರ್ತದ. ಆ ಅಮಾವಾಸ್ಯೆ ಬಂದಾಗ ಗುಡಿಗೆ ಹೊಕ್ಕಿವಿ ನಾವು, ಕಾಯಿ ತಗೊಂಡು ಕಾಯಿ ಒಡೆದಾಗ ಕೊಬ್ಬರಿ ಇರ್ತದಲ್ಲ, ಹಂಗ ಒಂದ್ ಸ್ವಲ್ಪ ಈ ಭಗವಂತ ಕೊಟ್ಟಿರ್ತಕ್ಕಂಥ ಈ ಮನಕುಲವನ್ನ ಇದನ್ನ ಸ್ವಲ್ಪ ಆ ಕಾಯಿ ಒಡೆದಾಗ ಹೆಂಗ ಅದ್ರಾಗ ಕೊಬ್ಬರಿ ಇರ್ತತಲ್ಲ, ಇದನ್ನ ಸ್ವಲ್ಪ ತಿಳ್ಕೊಂಡು ಅರ್ಥ ಮಾಡ್ಕೊಂಡ್ಬಿಟ್ರೆ ಇದ್ರಾಗ ಕಬರಿ ಇಟ್ಕೊಂಡು ಬಾಳೆ ಮಾಡ್ಬೇಕಂತಾರ ಶರಣರೆಲ್ಲ. ಕಬರಿ ಇಟ್ಕೋಬೇಕು ಇದ್ರಾಗ. ಅದ್ರಾಗ ಕೊಬ್ಬರಿ ಬಹಳ ಮುಖ್ಯ ಇತ್ತು ಅಂತಂದ್ರೆ ಆ ಕಾಯಿಗೆ ಬೆಲೆ ಬರ್ತದ. ಈ ದೇಹಕ್ಕೆ ಬೆಲೆ ಬರ್ಬೇಕಂದ್ರೆ ಇದ್ರಾಗ ಅಷ್ಟು ಕಬರಿ ಇಟ್ಕೊಂಡು ಬಾಳೆ ಮಾಡಿಬಿಟ್ರೆ ಇದು ಧನ್ಯೋಷ್ಮಿ ಅನಿಸ್ಕೋತದ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು. ಈ ಕಾಯಿ ತಗೊಳಗ ಇನ್ನೇನ್ ಮಾಡ್ತೀರಿ ನೀವು? ಹಿಂಗ ಬರ್ಸ್ತೀರಿಲ್ಲ, ಅದು ಟಣ್ ಟಣ್ ಅಂತಂದ್ರೆ ಕಾಯಿ ಚಲೋ ಅದಂತೀರಿ ನೀವು, ಹೌದಿಲ್ಲ? ಏ ಇದ್ರಾಗ ಕೊಬ್ಬರಿ ಗಟ್ಟಿ ಐತಿ, ಚಲೋ ಕಾಯಿ ಐತಿ ಅಂತೀರಿ. ಹಂಗ ಇದನ್ನೂ ಕೂಡ ಸರಿಯಾಗಿ ನಾವು ಸ್ವಚ್ಛತೆಯಿಂದ ಒಳಗೆ ತೆಕ್ಕೊಂತ ನೋಡ್ಬೇಕಿದ್ದನ್ನ, ಇದು ಎಷ್ಟು ಬೆಲೆ ಬಾಳ್ತದಂತ ತಿಳ್ಕೊಂಡಿದ್ದನ್ನ ಮನಸ್ಸನ್ನು ಸ್ವಚ್ಛ ಮಾಡಿಕೊಂಡು ಸ್ವಚ್ಛ ಮಾಡಿಕೊಂಡು ನೋಡಿದಾಗ ಈ ಕಾಯಕ್ಕೂ ಒಂದು ಬೆಲೆ ಇದೆ ಅನ್ನುವಂಥದ್ದನ್ನು ಅದು ಅರ್ಥಕೊಂಡೋದಕ್ಕೆ ಮಾತ್ರ ಸಾಧ್ಯ ಅನ್ನುವಂಥದ್ದನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಹಾಗಾಗಿ ಮನಸ್ಸಿನ ಮೈಲಿಗೆ ಹೋಗ್ಬೇಕಂತಂದ್ರೆ, ಮನಸ್ಸಿನಿಂದ ಹೊಲಸು ಹೋಗ್ಬೇಕಂತಂದ್ರೆ ಅದು ಗುರು, ಅದು ಅವನಿಂದ ಮಾತ್ರ ಸಾಧ್ಯ ಇದೆ ಅನ್ನುವಂಥದ್ದನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥ ವಿಚಾರ. ಒಬ್ಬನು ಗುರುಗಳ ಕಡೆ ಹೋದವ, ಅಜ್ಜರೇ ನಾ ಒಂದು ಅಂಗಡಿ ಇಡ್ಬೇಕತ್ ಮಾಡೀನಿ, ಮತ್ತು ಅದಕ್ಕೆ ನಿಮ್ಮ ಹೆಸರು ಇಡ್ಬೇಕತ್ ಮಾಡೀನಿ ಅಂತಂದವ ಒಬ್ಬರ ಮಠದ ಅಜ್ಜಾರಿಗೆ. ಅವ್ರೇನಂದ್ರಂತ, ನೋಡಪ್ಪ ನೀ ನನ್ನ ಹೆಸರು ಇಡಾಕ್ ಹೋಗ್ಬೇಡ, ನೀ ನನ್ನ ಹೆಸರು ಇಡಾಕ್ ಹೋಗ್ಬೇಡ, ನೀನೇನು ಮಾಡಂದ್ರೆ ನಿನ್ನ ಅಂಗಡಿಗೆ ಒಂದು ಹೆಸರು ಕೊಡ್ತೀನಿ, ಆ ಅಂಗಡಿಗೆ ಎಂತ ಹೆಸರು ಕೊಡ್ತೀನಿ ಅಂತಂತಂದ್ರೆ ನಮ್ಮ ಅಂಗಡಿಯಲ್ಲಿ ಎಲ್ಲ ವಸ್ತುಗಳು ಸಿಗ್ತಾವಂತ ತಿಳ್ಕೊಂಡು ಬೋರ್ಡ್ ಹಾಕ ನೀನು ಅಷ್ಟೇ, ನನ್ನ ಹೆಸರು ಹಾಕೋಬೇಡ, ಯಾವ್ದು ಹಾಕಕ್ ಹೋಗ್ಬೇಡ ಅಂತಂದ್ರಂತ. ಈಗ ನೀವೆಲ್ಲ ಹಾಕ್ತೀರಿ ನಿಮ್ಮ ಅಂಗಡಿಗಳೊಳಗೆ ಹೆಸರು, ಹೌದಿಲ್ಲ? ಏನೇನೇನೇನು 100 ರೀತಿ ಹಾಕ್ತೀವಿ ನಾವು, ಅದಕ್ಕೆ ಅರ್ಥ ಇಲ್ಲ. ಅವ್ರಂದ್ರಂತ ಅಜ್ಜಾರು, ನಮ್ಮ ಅಂಗಡಿಯಲ್ಲಿ ಎಲ್ಲಾ ವಸ್ತುಗಳು ಸಿಗ್ತಾವಂತ ತಿಳ್ಕೊಂಡು ಹಾಕಪ್ಪ ನೀನು ಅಂತಂದ್ರಂತ. ಮತ್ತು ಅವನು ಗುರುವಿನ ಮೇಲೆ ಭಕ್ತಿ ಇತ್ತು, ಗುರು ಏನ್ ತೋರಿಸ್ತಾನ ಮಾರ್ಗದರ್ಶನ ನಡೆವಿದ್ದವ. ಆಯ್ತು ಅಜ್ಜಾರ ಅಂತ ತಿಳ್ಕೊಂಡು ಹೋದ. ಹೋದ್ಮೇಲೆ ಅವಾಗ ಒಂದು ಅಂಗಡಿ ತಯಾರು ಮಾಡ್ದ, ಬಾಡಿಗೆ ಕೊಟ್ಟ, ಸಾಮಾನೆಲ್ಲ ಖರೀದಿ ಮಾಡ್ದ, ಅಂಗಡಿ ಓಪನ್ ಮಾಡ್ದ, ಒಂದು ಬೋರ್ಡ್ ಹಾಕಿದ. ನಾವು ಹೆಂಗೆ ನಮ್ಮ ಪ್ರವಚನ ಕಲಿ ಸ್ವಾಗತ ಅಂತ ಹಾಕಿವಲ್ಲ, ಹಂಗೆ ಅವನ ಅಂಗಡಿಗೆ ಹಾಕಿದವ. ಈ ಅಂಗಡಿಯಲ್ಲಿ ಎಲ್ಲ ವಸ್ತುಗಳು ಸಿಗ್ತಾವಂತ ಹಾಕಿದ. ಈ ಜಗತ್ತಿನ ಮೇಲೆ ಮೂರ್ಖರು ಇದ್ದೇ ಅದಾರ. ಬಸವಣ್ಣನ ಕಾಲದಿಂದ ಹಿಡ್ಕೊಂಡು ಇಲ್ಲಿ ತನಕನು ಮೂರ್ಖರು ಅದಾರೆ.
ಕೆಡಿಸೋರು ಅದಾರ, ಒಳ್ಳೇದಕ್ಕೆ ಕಲ್ಲು ಹಾಕೋರಿದ್ದಾರೆ. ಹಾಗಾಗಿ ಭೂಮಿ ಮೇಲವ್ರು ಇರೋರೆ. ಅವ ಬಂದಂತ ಒಬ್ಬ, ಏನಪ್ಪಾ ಇಷ್ಟು ಚಲೋ ಅಂಗಡಿ ಇಟ್ಟಿದಿ, ಅಂಗಡಿಗೆ ಅನೇಕ ರೀತಿ ಹೆಸರು ನೋಡೀನಿ, ಎಲ್ಲ ನೋಡೀನಿ, ಆದ್ರೆ ಎಲ್ಲ ಅಂಗಡಿಗೆ ಹೆಸರು ಬೇರೆ ಇರ್ತದೆ, ನಿನ್ನ ಅಂಗಡಿಗೆ ಎಲ್ಲಾ ವಸ್ತು ಸಿಗ್ತಾವಂತ ಇಟ್ಟಿದೆಲ್ಲ, ನನಗೊಂದು ವಸ್ತು ಬೇಕು ನಿನ್ನ ಅಂಗಡಿಯಾಗ ಅಂತಂದನಂತ. ಏನ್ ಬೇಕ್ರಿ ಅಂತ ಕೇಳಿದವ ಅಂಗಡಿ ಮಾಲಕ. ನನಗೊಂದು ಕಿಲೋ ಹೇಸಿಗೆ ಬೇಕಂದನಂತ. ಏನು, ನನಗೊಂದು ಕೆಜಿ ಹೇಸಿಗೆ ಬೇಕಪ್ಪ, ಮತ್ತೆ ನಿಮ್ಮ ಅಂಗಡಿಯಾಗ ಸಿಗ್ತದನು ಅಂತ. ಇವ ಗಾಬರಿ ಆದ, ಯಾಕಂದ್ರೆ ಎಲ್ಲಾ ವಸ್ತು ಸಿಗ್ತಾವಂತ ಬೋರ್ಡ್ ಹಾಕಿದ ಮತ್ತೆ ಕೇಳೋರವ್ರು ಬಂದು ಎಲ್ಲ ಸಿಗ್ತಾವಂದ್ರೆ ಕೇಳ್ತಾರ. ಹಾಗಾಗಿ ಅವ ಮತ್ತೆ ಓಡ್ಕೊಂತ ಗುರುಗಳ ಕಡೆ ಬಂದ. ಅಜ್ಜರೇ, ನೀವು ಹೇಳಿದ್ರಿ ಹೆಸರಿಡಂತ ಇಟ್ಟೆ, ಯಾನೋ ಒಬ್ಬ ಬಂದು ಹೇಸಿಗೆ ಕೇಳಕತ್ತಾನ, ಮತ್ತೆ ಹ್ಯಾಂಗ ಮಾಡ್ಲಿ ಅಂತಂದವ. ಅವಂದ, ಅಂಥವ್ರು ಬರ್ತಿರ್ತಾರ, ನೀವೊಂದು ಪ್ಲಾಸ್ಟಿಕ್ನಾಗ ಹಾಕಿ ಕೊಟ್ಟ ಅವ್ನು ದಾಟಸ್ ಅಂತ ಅವ್ರಂದ್ರಂತ. ಅವ್ನು ಪ್ಲಾಸ್ಟಿಕ್ನಾಗ ಹಾಕಿ ಕೊಟ್ಟು ದಾಟಿಸ್ಬಿಡು ಅಂತ. ಆಯ್ತು, ಬಂದು ಕೊಟ್ಟ, ತಗೊಂಡು ಹೋದ. ಮರ್ದಿನ ಮತ್ತ ಹೊತ್ತೊಂಡಕ ಅಂಗಡಿ 8-8:30 ತೆಗೆದ, ಮತ್ತ ಬಂದಂತ್ರಿ ಅವ. ಅಲ್ಲೋ, ನಿನ್ನ ಅಂಗಡಿ ಒಳಗ ಎಲ್ಲಾ ವಸ್ತು ಸಿಗ್ತಾವಂತ ತಿಳ್ಕೊಂಡು ಇಟ್ಟಿದಿ ಅಂಗಡಿ ಹೆಸರು, ಆದ್ರ ಇದ್ರಾಗ ಅಲಲಲ ಅಬಬ ಸಿಗ್ತದ ಏನಂತಂದಂತ. ಅಲಲಲ ಅಬಬ ಕೇಳಿರಿ ನೀವು ಹೆಸರು ಕೇಳಿರೆ ಏನ್ರಿಪ್ಪ ಕೇಳಿರೇನ? ಕೇಳಿಲ್ಲ. ಅಲಲಲ ಅಬಬ ಕೊಡ್ಬೇಕು ಒಂದೊಂದು ಕೆಜಿ ಅಂದಂತ. ಇವಂಗ ಗಾಬರಿ ಆಯ್ತು ಅಂಗಡಿ ಇಟ್ಟ. ಯಾಕರ ಈ ಬೋರ್ಡ್ ಹಾಕಿದ್ನೋ ಮರ, ಎಲ್ಲ ಸಿಗ್ತಾವಂತ ತಿಳ್ಕೊಂಡು ಯಾವ್ದೋ ಒಂದು ಹಾಕ್ಬೇಕಾಗಿತ್ತು, ಅಲಲಲನೂ ಕೇಳಿಲ್ಲ, ಅಬಬಬನೂ ಕೇಳಿಲ್ಲ, ಮತ್ತೆ ಹ್ಯಾಂಗ್ ಮಾಡ್ಲಿ ಅಂತ ತಿಳ್ಕೊಂಡು ಗುರುಗಳ ಕಡೆ ಬಂದವ ಮತ್ತ ಓಡಿ, ಯಾಕಂದ್ರೆ ಅವರ ಹೇಳಿದ್ರಲ್ಲ, ಓಡ್ಕೊಂತ ಬಂದ. ಮತ್ತ ಅಜ್ಜರ ಇಂಥವ್ ಬಂದಾನ, ಅಲಲಲ ಬೇಕು ಅಬಬ ಬೇಕನ್ನಕತ್ತಾನ, ಮತ್ತೆ ಹ್ಯಾಂಗ ಮಾಡ್ಲಿ ವಿಚಾರ ಮಾಡಬೇಡ ನೀ. ನಿನ್ನ ಅಂಗಡಿ ಒಳಗ ಒಂದೆರಡು ಡಬ್ಬಿ ಅದಾವ, ಒಂದು ಬಿಳಿ ಮುಚ್ಚಳಕ ಡಬ್ಬಿ ಅದ, ಒಂದು ಹಸಿರು ಮುಚ್ಚಳಕ ಡಬ್ಬಿ ಅದ. ಒಂದು ಡಬ್ಬ್ಯಾಗ ಅಲಲಲ ಸಿಗ್ತತಿ, ಒಂದು ಡಬ್ಬ್ಯಾಗ ಅಬಬ ಸಿಗ್ತತಿ. ನೀವು ಹೋಗಿ ಅವಂಗ ಅನ್ನು, ನಂದೊಟ್ಟು ಒಳಗ ಗೋಡವನ್ನೊಳಗ ಕೆಲಸದ, ಒಟ್ಟು ನೀವ ತೂಕಕ್ಕೆ ಹಚ್ಚಬೇಕ್ರಪ್ಪ ಡಬ್ಬ್ಯಾಗ ಕೈ ಹಾಕೊಂಡು ಅದನ್ನ ಅನ್ನು. ಅವ ತೂಕಕ್ಕೆ ಹಚ್ಚತಾನ, ಅವಂಗ ಅಟ್ ಪ್ಲಾಸ್ಟಿಕ್ನ್ಯಾಗ ಕವರ್ನ್ಯಾಗ ಹಾಕಿ ಕಟ್ಟಿ ಕೊಡು ಹೋಗಂತ ಕಳ್ಸಿದ್ರಂತ. ಬಂದ. ಏನ್ ಬೇಕ್ರಿ ಮಾಲಕರ ಅಂತ ಗಿರೇಕಿಗೆ ಕೇಳ್ದವ, ನನಗೊಂದು ಕೆಜಿ ಅಲಲಲ 1 ಕೆಜಿ ಅಬಬಬ ಬೇಕು ಅಂತ ತಿಳ್ಕೊಂಡು ಅಂದಂತ. ಆಯ್ತ್ರಿ, ನಾನು ಸ್ವಲ್ಪ ಒಳಗೆ ಕೆಲಸದ ಗೋಡವನ್ಯಾಗ ನೀವು ಈ ಬಿಳಿ ಡಬ್ಬಿ ಒಳಗ ಹಸಿರು ಡಬ್ಬಿ ಒಳಗೆ ಕೈ ಹಾಕಿ ನೀವು ತಗೋರಿ ಅಂತಂದಾಗ ಬಿಳಿ ಡಬ್ಬಿ ತೆಗೆದು ಹಿಂಗ ಕೈ ಹಾಕಿ ತೂಕಕ್ಕೆ ಹಚ್ಚಬೇಕಾದ್ರ ಅಲ್ಲಿರ್ತಕ್ಕಂಥ ಎಲ್ಲ ಚೋಳುಗಳ ಕೈ ಕಡ್ದ ಅಲಲಲಲಲ ಅಂತ ತಿಳ್ಕೊಂಡು ಕೈ ತಕ್ಕೊಂಡಂತ ಆ ಡಬ್ಬೆ ಅಂದವ, ಬಿಳಿ ಡಬ್ಬ್ಯಾಗಿಂದ ಕೈ ತಕ್ಕೊಂಡಂತ.
ಅದಾದ್ಮೇಲೆ ಇವ ಒಳಗ್ ಬಂದಲ್ಲ, ಮಾಲಕ್ಕಿದ್ನಲ್ಲ, ಒಳಗ್ ಹೊರಗ್ ಬಂದ, ಅಲಲಲ ಅಂತ ಕೈ ತಕ್ಕೊಂಡಲ್ಲ ಚೋಳ ಕಡ್ದಿದ್ದಕ್ಕ ಇವ ಇದ್ರಾಗ ಮುಗಿಸ್ಕೊಂಡ್ರಾಯ್ತಂತ ತಿಳ್ಕೊಂಡು ಇವ ಅಂಗಡಿ ಮಾಲಕ್ ಏನ್ ಮಾಡಿದಂದ, ಯಾವಾಗ ಅಲಲಲ ತಗೊಂಡಿರಿ ಮುಂದ ಅಬಬವನು ಪ್ರೀತಿ ಇದಕ್ಕೆ ಈ ಡಬ್ಬಿಗಟ್ಟು ಕೈ ಹಾಕ್ರ ಅಂತ ತಿಳ್ಕೊಂಡು ಆ ಕೈ ತಂದು ಇದಕ್ಕಟ್ಟು ಹಾಕ್ಸಿದಂತ ಅಲ್ಲೆಲ್ಲ ಇರ್ತಕ್ಕಂಥ ಏಡಿಗೆಲ್ಲ ಕಡ್ದು, ಏಡಿಗಳೆಲ್ಲ ಕಡ್ದು ಅಬಬಬ ಅಂತೇಳಿ ಕೈ ತಕ್ಕೊಂಡು ಬಿಟ್ನಂತ. ಏಡಿ ಮತ್ತು ಚೋಳ ಕಡ್ದು ಅಲಲಲನು ಸಿಕ್ತು, ಅಬಬವನು ಸಿಕ್ತು. ಯಾಕಂದ್ರೆ ಗುರುವಿನ ಪರೀಕ್ಷೆ ಮಾಡಬಾರ್ದು ಅನ್ನೋದಕ್ಕೆ ಅವ ಪಡ್ಕೊಂಡ ಮತ್ತ ಮನೆಗೆ ಹೋದ್ನಂತ್ರಿ ಅವ.